ನಾನು ಎಂ ಕೃಷ್ಣಮೂರ್ತಿ, ರಾಜ್ಯ ಅಧ್ಯಕ್ಷರು, ಬಹುಜನ ಸಮಾಜ ಪಾರ್ಟಿ. ರಾಜ್ಯ ಉಸ್ತುವಾರಿಗಳಾಗಿ ಸಹೋದರ ಗಂಗಾಧರ್ ಬಹುಜನ್ ಅವರಿದ್ದಾರೆ. ರಾಜ್ಯ ಉಸ್ತುವಾರಿಗಳಾಗಿ ಡಾಕ್ಟರ್ ಮಹೇಶ್ ಅವರಿದ್ದಾರೆ. ರಾಜ್ಯ ಸಂಯೋಜಕರಾಗಿ ಡಾಕ್ಟರ್ ಅಶೋಕ್ ಚಕ್ರವರ್ತಿ ಅವರಿದ್ದಾರೆ. ಹಾಗೆ ರಾಜ್ಯ ಉಪಾಧ್ಯಕ್ಷರಾಗಿ ಜಾಕೀರ್ ಹುಸೇನ್ ಅವರಿದ್ದಾರೆ. ರಾಜ್ಯ ಕಾರ್ಯದರ್ಶಿಗಳಾಗಿ ಜಾಕೀರ್ ಅಲಿ ಖಾನ್ ಅವರಿದ್ದಾರೆ. ಮತ್ತು ಈಗ ಹೊಸದಾಗಿ ರಾಜ್ಯ ಸಮಿತಿಗೆ ರಾಜ್ಯ ಕಾರ್ಯದರ್ಶಿಗಳಾಗಿ ನಾವು ಅಶೋಕ್ ಮಂಟಾಳ್ಕರ್ ಅವರು, ಈ ಹಿಂದೆ ಜಿಲ್ಲಾಧ್ಯಕ್ಷರಾಗಿದ್ದರು, ಅವರನ್ನು ರಾಜ್ಯ ಸಮಿತಿಗೆ ತಗೊಂಡಿದ್ದೀವಿ. ಹಾಗೆ ಮತ್ತೊಬ್ಬ ರಾಜ್ಯ ಸಮಿತಿಗೆ ಜ್ಞಾನೇಶ್ವರ್ ಸಿಂಗಾರೆ ಅವರನ್ನ ಈ ರಾಜ್ಯ ಸಮಿತಿಗೆ ನಾವು ತಗೊಂಡಿದ್ದೀವಿ. ಹೊಸದಾಗಿ ಏನು ಬೀದರ್ ಜಿಲ್ಲಾ ಸಮಿತಿಯನ್ನು ನಾವು ರಚನೆ ಮಾಡಿದ್ದೀವಿ. ಈ ಜಿಲ್ಲಾ ಸಮಿತಿನಲ್ಲಿ ಇಬ್ಬರು ಉಸ್ತುವಾರಿಗಳಿದ್ದಾರೆ. ಜಿಲ್ಲಾ ಉಸ್ತುವಾರಿಗಳಾಗಿ ಒಬ್ಬರು ಜಾಫರ್ ಕುರೇಶಿ ಅಂತೇಳಿ, ನಮ್ಮ ಬಹಳ ಹಿರಿಯ ಪಕ್ಷದ ಮುಖಂಡರವರು ಜಾಫರ್ ಕುರೇಶಿ ಅವರು ಉಸ್ತುವಾರಿಗಳಾಗಿದ್ದಾರೆ. ಮತ್ತೊಬ್ಬ ಉಸ್ತುವಾರಿಯಾಗಿ ಸೋಫನ್ ರಾವ್ ಡೋಂಗ್ರೆ ಅವರು, ಬಹಳ ಹಿರಿಯರವರು, ಅವರು ಕೂಡ ಜಿಲ್ಲಾ ಉಸ್ತುವಾರಿಗಳಾಗಿದ್ದಾರೆ. ಹಾಗೆ ಇಬ್ಬರು ಜಿಲ್ಲಾ ಸಂಯೋಜಕರು, ಒಬ್ಬರು ರಾಹುಲ್ ಕಂದಾರೆ ಅವರು, ಅವರು ಕಾರಣಾಂತರದಿಂದ ಈಗ ಹೊರಗಡೆ ಹೋಗಿದ್ದಾರೆ, ಅವ್ರು ಬರ್ತಾರೆ. ಮತ್ತೊಬ್ಬರು OBC ಮುಖಂಡರಾದಂಥ ಶರಣಪ್ಪ ಹಡಪದ ಅವರು ಕೂಡ ನಾವು ಹೊರಗಡೆಯಿಂದ ಬಂದು ಸೇರ್ಕೊಳ್ಳೋದಿಲ್ಲ. ಸೊ ಇವ್ರನ್ನ ಜಿಲ್ಲಾ ಸಂಯೋಜಕರಾಗಿ ನಾವು ಆಯ್ಕೆ ಮಾಡಿದ್ದೀವಿ. ಜಿಲ್ಲಾ ಅಧ್ಯಕ್ಷರಾಗಿ ಕಪಿಲ್ ಗೋಡ್ಬೋಲೆ ಅವರು, ಈ ಹಿಂದೆ ಕೂಡ ಜಿಲ್ಲಾಧ್ಯಕ್ಷರಾಗಿದ್ದರು ಪಾರ್ಲಿಮೆಂಟ್ ಚುನಾವಣೆಗಿಂತ ಮೊದಲು. ಅವ್ರನ್ನ ಮತ್ತೆ ಈ ಕಾರ್ಯಕರ್ತರು, ನಮ್ಮ ಮುಖಂಡರುಗಳು ಮತ್ತು ಕಾರ್ಯಕರ್ತರು ಜಿಲ್ಲಾ ಅಧ್ಯಕ್ಷರಾಗಿ ಅವ್ರನ್ನ ಆಯ್ಕೆ ಮಾಡಿದ್ದಾರೆ. ಜಿಲ್ಲಾ ಉಪಾಧ್ಯಕ್ಷರಾಗಿ ದಿಲೀಪ್ ಚಂದ್ ಅವ್ರನ್ನ ನಾವು ಆಯ್ಕೆ ಮಾಡಿದ್ದೀವಿ. ಹಾಗೆ ಪ್ರಧಾನ ಕಾರ್ಯದರ್ಶಿಗಳಾಗಿ ಶಕ್ತಿಕಾಂತ್ ಬಾವಿದೊಡ್ಡಿ ಅವರು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾಗಿ ಆಯ್ಕೆಯಾಗಿದ್ದಾರೆ. ಹಾಗೆ ಖಜಾಂಚಿಗಳಾಗಿ ಕಾಶಿನಾಥ್ ಬಿಂಡೆ ಅವರು ಆಯ್ಕೆಯಾಗಿದ್ದಾರೆ, ಬೆಂಡೆ ಆಯ್ಕೆಯಾಗಿದ್ದಾರೆ. ಮತ್ತೆ ಕಚೇರಿ ಕಾರ್ಯದರ್ಶಿಯಾಗಿ ಶ್ರೀಕಾಂತ್ ಮೂಲಭಾರತಿ, ಕಚೇರಿ ಕಾರ್ಯದರ್ಶಿಯಾಗಿ ಶ್ರೀಕಾಂತ್ ಮೂಲಭಾರತಿ ಅವರು ಆಯ್ಕೆಯಾಗಿದ್ದಾರೆ. ಸೊ ಹಾಗೆ ಬಸವ ಕಲ್ಯಾಣ ಉಸ್ತುವಾರಿಯಾಗಿ ಶ್ರೀಮಂತ ಕೇಸರಿ ಅವರು ಆಯ್ಕೆಯಾಗಿದ್ದಾರೆ, ಬಸವ ಕಲ್ಯಾಣ ವಿಧಾನಸಭಾ ಕ್ಷೇತ್ರದ ಜಿಲ್ಲಾ ಕಾರ್ಯದರ್ಶಿಗಳಾಗಿ. ಹಾಗೆ ಔರಾದ್ನ ಜಿಲ್ಲಾ ಕಾರ್ಯದರ್ಶಿಯಾಗಿ ಪಂಡರಿಕ ಕಸ್ತೂರೆ ಅವರು ಆಯ್ಕೆಯಾಗಿದ್ದಾರೆ. ಮತ್ತು ಬೀದರ್ ಸೌತ್ನ ಜಿಲ್ಲಾ ಕಾರ್ಯದರ್ಶಿಗಳಾಗಿ ರಜನಿಕಾಂತ್ ನಾಯಕ್ ಅವರು ಆಯ್ಕೆಯಾಗಿದ್ದಾರೆ. ಬೀದರ್ ನಾರ್ತ್ನ ಜಿಲ್ಲಾ ಉಸ್ತುವಾರಿಗಳಾಗಿ ಅಂಬಾದಾಸ್ ಚಕ್ರವರ್ತಿ ಅವರು ಆಯ್ಕೆಯಾಗಿದ್ದಾರೆ. ಭಾಲ್ಕಿ ಉಸ್ತುವಾರಿಗಳಾಗಿ ದತ್ತಾತ್ರಿ ಗಾಯಕ್ವಾಡ್ ಅವರು ಆಯ್ಕೆಯಾಗಿದ್ದಾರೆ. ಹಾಗೆ ಹುಮ್ನಾಬಾದ್ನ ಜಿಲ್ಲಾ ಕಾರ್ಯದರ್ಶಿಗಳಾಗಿ ಗೌತಮ್ ದೊಡ್ಡಿ ಕಾಕುಳಿಕಿ ಅವರು ಆಯ್ಕೆಯಾಗಿದ್ದಾರೆ. ಸೊ ಈ ಸಂದರ್ಭದಲ್ಲಿ ಈ ಹೊಸ ಪದಾಧಿಕಾರಿಗಳಿಗೆ ನಾವು ಶುಭಾಶಯಗಳನ್ನ ಕೋರ್ತಾ, ಏನು ಬೀದರ್ ಜಿಲ್ಲಾ ವ್ಯಾಪ್ತಿನಲ್ಲಿ ಸುಮಾರು 6 ವಿಧಾನಸಭಾ ಕ್ಷೇತ್ರಗಳು ಬರ್ತವೆ.
ಆರು ವಿಧಾನಸಭಾ ಕ್ಷೇತ್ರಗಳಲ್ಲಿ ಈಗಾಗಲೇ ಎಲ್ಲೆಲ್ಲಿ ಸಮಿತಿ ಇದೆ, ಆ ಸಮಿತಿಗಳನ್ನು ಕಂಟಿನ್ಯೂ ಮಾಡೋದಿದ್ರೆ ಕಂಟಿನ್ಯೂ ಮಾಡ್ತಕ್ಕಂಥ, ಅಲ್ಲೇನಾದರೂ ಪುನರ್ರಚನೆ ಮಾಡ್ತಕ್ಕಂಥ ಅಗತ್ಯ ಇದ್ದರೆ ಪುನರ್ರಚನೆ ಮಾಡ್ತಕ್ಕಂಥ, ಅಥವಾ ಬಿಟ್ಟು ಹೋಗಿರ್ತಕ್ಕಂಥ ತೆರವಾಗಿರ್ತಕ್ಕಂಥ ಸ್ಥಾನಗಳನ್ನ ಮರುಭರ್ತಿ ಮಾಡ್ತಕ್ಕಂಥ ಜವಾಬ್ದಾರಿಯನ್ನು ಈ ಹೊಸ ಜಿಲ್ಲಾ ಸಮಿತಿಗೆ ಮತ್ತು ಏನು ಇಬ್ಬರು ರಾಜ್ಯ ಪದಾಧಿಕಾರಿಗಳಾಗಿ ಆಯ್ಕೆ ಆಗಿದ್ದಾರೆ, ಅವ್ರಿಗೆ ರಾಜ್ಯ ಸಮಿತಿ ಇವತ್ತು ಜವಾಬ್ದಾರಿಯನ್ನು ಕೊಡುತ್ತೆ. ಅವರು ಈ ತಿಂಗಳ ಅಂತ್ಯದೊಳಗಡೆ, ಅಕ್ಟೋಬರ್ನ ಅಂತ್ಯದೊಳಗಡೆ ಆರು ವಿಧಾನಸಭಾ ಕ್ಷೇತ್ರಗಳ ಸಮಿತಿಗಳನ್ನು ಪುನರ್ರಚನೆ ಮಾಡಬೇಕಾದ್ರೆ ಪುನರ್ರಚನೆ ಮಾಡಲಿ, ಯಾವುದಾದ್ರೂ ಅಗತ್ಯ ಇರ್ತಕ್ಕಂಥ ತೆರವಾಗಿರ್ತಕ್ಕಂಥ ಸ್ಥಾನಗಳನ್ನ ಭರ್ತಿ ಮಾಡೋದಿದ್ರೆ ಭರ್ತಿ ಮಾಡಲಿ. ಆ ಸಂಪೂರ್ಣ ಉಸ್ತುವಾರಿಯನ್ನು ಈ ಹೊಸದಾಗಿ ರಚನೆ ಆಗಿರ್ತಕ್ಕಂಥ ಜಿಲ್ಲಾ ಸಮಿತಿಗೆ ಮತ್ತು ರಾಜ್ಯ ಸಮಿತಿ ಮುಖಂಡರಿಗೆ ನಾವು ನೀಡ್ತಾ ಇದ್ದೀವಿ. ಮತ್ತು ಬಹುಜನ್ ಸಮಾಜ ಪಾರ್ಟಿ ಒಂದು ರಾಷ್ಟ್ರೀಯ ಪಕ್ಷ, ಇವತ್ತು ದೇಶದ ಮೂರನೇ ಅತಿ ದೊಡ್ಡ ರಾಷ್ಟ್ರೀಯ ಪಕ್ಷ ಇದೆ. ಇವತ್ತು ಬಹುಜನ್ ಸಮಾಜ ಪಾರ್ಟಿ ಈ ದೇಶದಲ್ಲಿ ಯಾವುದೇ ಉದ್ಯಮಿಗಳಿಂದ ಪಾರ್ಟಿ ಫಂಡನ್ನು ತಗೊಳ್ಳದೆ, ಈಗಾಗಲೇ ಇವತ್ತು ನಿರ್ಮಲಾ ಸೀತಾರಾಮನ್ ಕೇಂದ್ರದ ವಿತ್ತ ಸಚಿವರ ಮೇಲೆ ಬೆಂಗಳೂರಿನ ನ್ಯಾಯಾಲಯ, ಜನಪ್ರತಿನಿಧಿಗಳ ನ್ಯಾಯಾಲಯ ಒಂದು ಕೇಸ್ ದಾಖಲು ಮಾಡಲಿಕ್ಕೆ ತೀರ್ಪನ್ನು ಕೊಟ್ಟಿದೆ. ಏನು ಚುನಾವಣಾ ಸಂದರ್ಭದಲ್ಲಿ ಚುನಾವಣಾ ಬಾಂಡ್ ಅನ್ನೋ ಹೆಸರಿನಲ್ಲಿ ಸಾವಿರಾರು ಕೋಟಿ, ಸುಮಾರು 8,000 ಕೋಟಿ ರೂಪಾಯಿಗಳನ್ನ ಬಿಜೆಪಿ ಪಡ್ಕೊಂಡಿದೆ. ಕಾಂಗ್ರೆಸ್ನವರು ಕೂಡ ಸುಮಾರು 1,500, 2,000 ಕೋಟಿಯಷ್ಟು ಚುನಾವಣಾ ಬಾಂಡ್ ಮುಖಾಂತರ ಹಣ ಪಡ್ಕೊಂಡಿದ್ದಾರೆ. ಕಮ್ಯುನಿಸ್ಟ್ ಪಾರ್ಟಿ ಕೂಡ ಪಡ್ಕೊಂಡಿದೆ. ಈ ದೇಶದ ಎಲ್ಲ ನೋಂದಾಯಿತ ರೆಕಗ್ನೈಸ್ಡ್ ಪೊಲಿಟಿಕಲ್ ಪಾರ್ಟಿಗಳು ಸಾವಿರಾರು ಕೋಟಿ ಹಣವನ್ನು ಇವತ್ತು ಉದ್ಯಮಿಗಳಿಂದ ಪಡ್ಕೊಂಡು ಪಕ್ಷವನ್ನು ನಡೆಸ್ತಾ ಇದ್ದಾರೆ. ಆದರೆ ಬಹುಜನ್ ಸಮಾಜ ಪಾರ್ಟಿ, ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಅಕ್ಕ ಮಾಯಾವತಿಯವರು ಪಕ್ಷ ಪ್ರಾರಂಭ ಆದಂಥ ದಿನದಿಂದ 1984 ಏಪ್ರಿಲ್ 14ರಿಂದ ಇವತ್ತಿನವರೆಗೆ ಯಾವುದೇ ಉದ್ಯಮಿಯಿಂದ ಒಂದೇ ಒಂದು ನಯಾ ಪೈಸೆ ಹಣವನ್ನು ಕೂಡ ದೇಣಿಗೆಯಾಗಿ ಪಡೆದೇ ಈ ಪಕ್ಷವನ್ನು ರಾಷ್ಟ್ರೀಯ ಮಟ್ಟದಲ್ಲಿ ಮುನ್ನಡೆಸ್ತಾ ಇದೆ. ನಮ್ಮ ಪಕ್ಷಕ್ಕೆ ಪಕ್ಷದ ಕಾರ್ಯಕರ್ತರು ಸದಸ್ಯರಾಗೋದ್ರ ಮುಖಾಂತರ, ಜನಸಾಮಾನ್ಯರಲ್ಲ, ಪಕ್ಷದ ರಾಜ್ಯ ಮಟ್ಟದ ಪದಾಧಿಕಾರಿಗಳಿಂದ ಬೂತ್ ಮಟ್ಟದ ಪದಾಧಿಕಾರಿಗಳವರೆಗೆ ಪಕ್ಷದ ಸದಸ್ಯತ್ವವನ್ನು ಪಡ್ಕೊಳ್ಳೋದ್ರ ಮುಖಾಂತರ ಆ ಸದಸ್ಯತ್ವದ ಹಣದಲ್ಲಿ ಇವತ್ತು ರಾಷ್ಟ್ರೀಯ ಪಕ್ಷ ಮುನ್ನಡೀತಾ ಇದೆ. ಸೊ ನಾವು ಬಹುಜನ್ ಸಮಾಜ ಪಾರ್ಟಿಯ ಹೋರಾಟ ರಾಜ್ಯ ಮಟ್ಟದಲ್ಲಿ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಏನು ಕಳೆದ 78 ವರ್ಷಗಳಿಂದ, ಈ ದೇಶದಲ್ಲಿ ಸ್ವಾತಂತ್ರ್ಯ ಬಂತು, 78 ವರ್ಷಗಳಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನವನ್ನು ಜಾರಿ ಮಾಡಬೇಕು. ಯಾಕೆಂದರೆ ಸಂವಿಧಾನ ಹೇಳಿದ್ದು ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು. ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ದು ಈ ಸಂವಿಧಾನ ಯಥಾವತ್ತಾಗಿ ಯಾವುದೇ ಬದಲಾವಣೆ ಇಲ್ಲದೆ ಕೇವಲ 20 ವರ್ಷಗಳ ಕಾಲ ಜಾರಿ ಆದರೆ 20 ವರ್ಷಗಳ ನಂತರ ಈ ದೇಶದಲ್ಲಿ ಯಾರೂ ಬಡವರಿರಲ್ಲ. ಪ್ರತಿಯೊಬ್ಬರಿಗೂ ಶಿಕ್ಷಣ, ಪ್ರತಿಯೊಬ್ಬರಿಗೂ ಉದ್ಯೋಗ, ಪ್ರತಿಯೊಬ್ಬರಿಗೂ ಮೂರೊತ್ತಿನ ಆಹಾರ ಗ್ಯಾರಂಟಿ ಇರುತ್ತೆ, ಪ್ರತಿಯೊಬ್ಬರಿಗೂ ಉತ್ತಮವಾದಂಥ ಮನೆಗಳು, ಪ್ರತಿಯೊಬ್ಬರಿಗೂ ಉತ್ತಮವಾದಂಥ ಆರೋಗ್ಯ ಸೌಲಭ್ಯ ದೊರೆತಿರುತ್ತೆ. ಹಾಗಾಗಿ 20 ವರ್ಷಗಳ ನಂತರ ಈ ದೇಶದಲ್ಲಿ ಯಾರೂ ಬಡವರಿರಲ್ಲ. ಪ್ರತಿಯೊಬ್ಬರಿಗೂ ಉದ್ಯೋಗ ದೊರೆಯೋದ್ರಿಂದ, ಪ್ರತಿಯೊಬ್ಬರಿಗೂ ಆಹಾರ, ಶಿಕ್ಷಣ ದೊರೆಯೋದ್ರಿಂದ ಪ್ರತಿಯೊಬ್ಬರೂ ಕೂಡ ಈ ದೇಶ ಏನು ಪ್ರಬುದ್ಧ ಭಾರತ ಆಗುತ್ತೆ ಅಂತೇಳಿ ಕನಸು ಕಂಡಿದೆ. ಆದರೆ ನಮ್ಮನ್ನು ಆಳಿರ್ತಕ್ಕಂಥ ಎಲ್ಲ ಪಕ್ಷಗಳು, ಸ್ವತಂತ್ರ ನಂತರ ನಮ್ಮನ್ನು ಆಳಿರ್ತಕ್ಕಂಥ ಕಾಂಗ್ರೆಸ್ 55 ವರ್ಷ ಆಳ್ವಿಕೆ ಮಾಡಿದೆ. ಬಿಜೆಪಿ ನರೇಂದ್ರ ಮೋದಿ, ವಾಜಪೇಯಿಯನ್ನು ಒಳಗೊಂಡಂಗೆ ಈಗ 17ನೇ ವರ್ಷ ಬಿಜೆಪಿ ಆಳ್ವಿಕೆ ನಡೀತಾ ಇದೆ. ಮತ್ತೆ 8-10 ವರ್ಷ ಜನತಾ ಪರಿವಾರ, ಜನತಾ ಪಕ್ಷಗಳು ಈ ದೇಶವನ್ನು ಆಳ್ವಿಕೆ ಮಾಡಿವೆ. ಈ ಎಲ್ಲ ಪಕ್ಷಗಳು, ಕೇಂದ್ರದಲ್ಲಿ ಅಧಿಕಾರವನ್ನು ನಡೆಸಿದಂಥ ಎಲ್ಲ ಪಕ್ಷಗಳು ಬಡವರನ್ನ ಮತ್ತಷ್ಟು ಬಡವರನ್ನಾಗಿ ಮಾಡಿವೆ, ಶ್ರೀಮಂತರನ್ನ ಮತ್ತಷ್ಟು ಶ್ರೀಮಂತರನ್ನಾಗಿ ಮಾಡಿವೆ. ಮತ್ತೆ ಇವರು ತೆಗೆದುಕೊಳ್ತಕ್ಕಂಥ ಎಲ್ಲ ತೀರ್ಮಾನಗಳು ದೊಡ್ಡ ದೊಡ್ಡ ಶ್ರೀಮಂತರ ಪರವಾಗಿಯೇ ಇರುತ್ತೆ. ಅದಕ್ಕೆ ಉದಾಹರಣೆ, ಇವತ್ತಿನ ಸ್ಪಷ್ಟ ಉದಾಹರಣೆ ಏನಂತಂದ್ರೆ, ಇವತ್ತು ಪ್ರತಿ ವರ್ಷ ಕೇಂದ್ರ ಸರ್ಕಾರ, ನರೇಂದ್ರ ಮೋದಿ ನೇತೃತ್ವದ ಸರ್ಕಾರ ಪ್ರತಿ ವರ್ಷ ಉದ್ಯಮಿಗಳ 2 ಲಕ್ಷ ಕೋಟಿಯಷ್ಟು ಹಣವನ್ನು ರೈಟ್ ಆಫ್ ಮಾಡಿದೆ. ಸಾಲ ಮನ್ನಾ ಅಂತ ಹೇಳ್ತಾ ಇಲ್ಲ ಅವರು, ರೈಟ್ ಆಫ್ ಅಂತ ಹೇಳ್ತಾರೆ.